ನಮಸ್ಕಾರ ವೀಕ್ಷಕರೇ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ಮಾನ್ವಿ ತಾಲೂಕಿನ ಖಾಸಗಿ ಶಾಲೆಗಳಲ್ಲಿ ಅನಧಿಕೃತ ವಸತಿ ನಿಲಯ ದಂಧೆ. ಮಾನ್ವಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ ದೊಡ್ಡಮನಿಯ ದುರಾಡಳಿತ ಬಯಲು. ಮಾನ್ವಿಯಲ್ಲಿ ಸಾಮಾಜಿಕ ಕಾರ್ಯಕರ್ತರ ಗಂಭೀರ ಆರೋಪ. ಡಿಡಿಪಿಐ ಆದೇಶಕ್ಕೂ ಕ್ಯಾರೆ ಅನ್ನದ ಬಿಇಒ ಚಂದ್ರಶೇಖರ್ ದೊಡ್ಡಮನಿ. ಮಕ್ಕಳಿಗೆ ಅನಾಹುತವಾದ್ರೆ ಯಾರು ಹೊಣೆ ಎಂದು ಸಾಮಾಜಿಕ ಕಾರ್ಯಕರ್ತರ ಪ್ರಶ್ನೆ. ಮಾನ್ವಿ ತಾಲೂಕಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಯಾವುದೇ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ವಸತಿ ನಿಲಯಗಳನ್ನು ನಡೆಸ್ತಾ ಇದ್ದು, ಮಾನ್ವಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಡಮನಿ ಕ್ರಮ ಜರುಗಿಸದೆ ಶಿಕ್ಷಣ ಸಂಸ್ಥೆಗಳ ಮಾಲೀಕರೊಂದಿಗೆ ಶಾಮೀಲಾಗಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತ ಪಂಪಾಪತಿ ಹಡಪದ್ ಆರೋಪಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾನ್ವಿ ತಾಲೂಕಲ್ಲಿ ಅಕ್ರಮವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅನಧಿಕೃತವಾಗಿ ವಸತಿ ನಿಲಯಗಳನ್ನು ನಡೆಸ್ತಾ ಇದ್ದು, ಕ್ರಮ ಜರುಗಿಸಬೇಕು ಎಂದು ರಾಯಚೂರು ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹಾಗೂ ಕಲಬುರಗಿ ಅಪರ ಆಯುಕ್ತರು ಸೂಚಿಸಿದರು. ಮಾನ್ವಿ ಬಿಇಒ ಚಂದ್ರಶೇಖರ್ ದೊಡ್ಡಮನಿ ಮೌನ ತಾಳಿ ಕುಳಿತಿದ್ದಾರೆಂದು ಕಿಡಿಕಾರಿದರು. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಸತಿ ನಿಲಯ ನಡೆಸಿರುವುದರಿಂದ ಬಾಲಕನಿಗೆ ಹಾವು ಕಚ್ಚಿರುವ ಪ್ರಕರಣ ಕ್ಷೇತ್ರದ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಡಮನಿ ಅವರಿಗೆ ಗೊತ್ತಿದ್ರೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಅನಧಿಕೃತವಾಗಿ ವಸತಿ ನಿಲಯ ನಡೆಸ್ತಾ ಇರುವ ಮಾಲೀಕರ ವಿರುದ್ಧ ಕ್ರಮ ಜರುಗಿಸದೇ ಇರುವುದು ನೋಡಿದ್ರೆ ತಿಂಗಳಿಗೆ ಮಾಮೂಲಿ ಎಷ್ಟಿದೆ ಎಂಬುದು ತಿಳಿತಾ ಇಲ್ಲ ಎಂದು ಸಂಘಟನಾಕಾರರು ಆರೋಪಿಸಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾರೆ ನ್ಯೂಸ್ ನೈಂಟಿ ಕನ್ನಡ.
ನನ್ನ ಹೆಸರು ರಮೇಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ. ಇಂದು ಮಾನ್ವಿ ತಾಲೂಕಿನಲ್ಲಿ ಖಾಸಗಿ ಶಾಲೆಗಳಲ್ಲಿ ವಸತಿ ನಿಲಯಗಳನ್ನು ನಡೆಸುತ್ತಿರುವ ಕುರಿತು, ಅನಧಿಕೃತವಾಗಿ ವಸತಿ ನಿಲಯಗಳು ನಡೆಸುತ್ತಿರುವ ಕುರಿತು ಈ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸುಮಾರು ಬಾರಿ ಸಂಬಂಧಪಟ್ಟ ಗುಲ್ಬರ್ಗ ಡಿಶ್ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಮತ್ತು ಡಿ ಡಿ ಪಿ ಆಗಿರ್ಬೋದು, ಬಿ ಒ ಆಗಿರ್ಬೋದು, ಸುಮಾರು ವರ್ಷ ದಿನಗಳಿಂದ ದೂರು ಕೊಟ್ಕೊಂತ ಬಂದಿದ್ದೀವಿ. ಏಕೆಂದರೆ ಇಲ್ಲಿ ವಸತಿ ನಡೆಸಲು ಪರ್ಮಿಷನ್ ಇರ ಇರದೇ ನಡೆಸ್ತಿರುವುದರಿಂದ ಮಕ್ಕಳಿಗೆ ಸುರಕ್ಷತೆಯೇ ಇಲ್ಲ. ಹಾಗಾಗಿ ಮೊನ್ನೆ ಒಂದು ಉದಾಹರಣೆ, ನಮ್ಮ ಶ್ರೀ ಸಾಯಿ ಪಬ್ಲಿಕ್ ಸ್ಕೂಲಲ್ಲಿ ಮಗನಿಗೆ ಒಂದು ಹುಡುಗಗೆ ಹಾವು ಕಚ್ಚಿತ್ತು. ಮೊನ್ನೆ ಪೋತ್ನಾಳಲ್ಲಿ ಒಂದು ಮಗು ಘಟನೆ ಆಗಿತ್ತು. ಇವೆಲ್ಲ ಕ ಇದ್ದರೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆ ವಸತಿ ನಡೆಸ್ತಿರುವಂಥ ಅಧಿಕ ಶಿಕ್ಷಣ ಸಂಸ್ಥೆಯವರು ಯಾವುದೇ ರೀತಿ ಭದ್ರತೆಯೂ ಇಲ್ಲ. ಹಾಗಾಗಿ ಇಲ್ಲಿ ಒಂಥರ ಭ್ರಷ್ಟಾಚಾರ ತಾಂಡವಾಡ್ತಿದೆ. ಸಂಬಂಧಪಟ್ಟ ಡಿ ಡಿ ಪಿ ಅವರು ಲೆಟ್ರ್ ಮುಖಾಂತರ ಬಿ ಒಗ, ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಬಿ ಒ ಚಂದ್ರಶೇಖರ್ ದೊಡ್ಡಮನಿ ಸಾಹೇಬರಿಗೆ ಖುದ್ದಾಗಿ ದೂರವಾಣಿ ಮುಖಾಂತರ ಹೇಳಿದ್ದಾರೆ, ಲೆಟ್ರ್ ಮುಖಾಂತರ ಕೂಡ ಹೇಳಿದ್ದಾರೆ. ಅಂಥ ಶಾಲೆಗಳು ವಸತಿಯನ್ನು ಕ್ಲೋಸ್ ಮಾಡಬೇಕು, ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು, ದಾಖಲಿಸ್ಬೇಕು ಅಂತೇಳಿ ಲೆಟ್ರ್ ಮುಖಾಂತರನೂ ಮಾಡಿದ್ದಾರೆ ಮತ್ತು ಮೌಖಿಕವಾಗಿ ದೂರವಾಣಿ ಮುಖಾಂತರ ಹೇಳಿದ್ರು ಕೂಡ ಇಲ್ಲಿರುವಂಥ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಒ ಸಾಹೇಬರು ಯಾವುದೇ ಅವರಿಗೆ ಬರೇ ಪತ್ರ ವ್ಯವಹಾರ ಮಾಡ್ತಾ ಕಾಲಹರಣ ಮಾಡ್ತಿರೋ ಈ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅವರು ಖಾಸಗಿ ಶಿಕ್ಷಣ ಸಂಸ್ಥೆಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರೋ ರೀತಿ ಇದೆ, ನನಗಿಷ್ಟು ನಿನಗಿಷ್ಟು ಅಂತೇಳಿ. ಹಾಗಾಗಿ ಇವತ್ತಿನ ದಿನ ಶಿಕ್ಷಣದ ವ್ಯವಸ್ಥೆ ಹೇಗಿದೆ ಅಂದರೆ, ನಮ್ಮ ಹೈದ್ರಾಬಾದ್ ಕರ್ನಾಟಕ ಭಾಗದ ಇವತ್ತು ಹತ್ತನೇ ಸ್ಥಾನಕ್ಕೆ ಬಂದಿದೆ. ಯಾಕೆ ಬಂದಿದೆ ಅಂದರೆ, ಖಾಸಗಿ ಶಿಕ್ಷಣದ ನಾವು ಲಕ್ಷಾಂತರ ರೂಪಾಯಿ ಫೀಸು ವಸೂಲಿ ಮಾಡೋದು ಅಲ್ಲದೆ.
ಇವರು ಶಿಕ್ಷಣ ಸರಿ ಕೊಡದೆ ಈ ಥರ ತಮ್ಮ ದುಡ್ಡುಗೋಸ್ಕರ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಕೊಡೋಕ್ಕಿಲ್ಲ, ಅವರು ನಮ್ಮ ಬಡವರ ಏನು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅದು. ಹಂಗಾಗಿ ಇವತ್ತಿನ ದಿನಲೇ ನಮ್ಮ ಭಾಗದಲ್ಲಿ ಶಿಕ್ಷಣ ಕೊರತೆ ಭಾಳ ಐತಿ. ಯಾಕೆ ಕೊರತೆ ಐತೆ ಅಂದರೆ ಅವರು ಗಗನಕ್ಕೇರಿದೆ ಫೀಸು. ಯಾವುದೇ ಒಂದು ಶಿಕ್ಷಣಕ್ಕೆ ಅಂತೇಳಿ ಒಂದು ನಾಮಫಲಕ ಹಾಕ್ಬೇಕು, ಇಂತಿದ್ದಕ್ಕೆ ಇಷ್ಟು ಅಂತೇಳಿ. ಇವತ್ತು ಯಾವ ಒಬ್ಬ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದರೆ ಎಲ್ಲರ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾರೆ. ಸಂಬಂಧಪಟ್ಟ ಬಿ ಒ ಇರ್ಬೋದು, ಡಿ ಡಿ ಪೈ ಇರ್ಬೋದು, ಇವ್ರಿಗೆ ತಲಾ ಇಂತಿಷ್ಟು ಇಂತಿಷ್ಟು ಅಂತೇಳಿ ತಿಂಗಳ ಏನಾದರೂ ಮಾಮೂಲಿ ಫಿಕ್ಸ್ ಮಾಡಿರ್ಬೋದು ಎಂಬ ಸಾಮಾಜಿಕ ಜನರಲ್ಲಿ ವಲಯದಲ್ಲಿ ಚರ್ಚೆ ಆಗ್ತಿದೆ. ಆದ್ದರಿಂದ ಇವತ್ತು ನಾವು ಹೇಳೋದೇನೆಂದರೆ ಇಂಥ ಒಬ್ಬ ಅಧಿಕಾರಿನ ಆಯುಕ್ತರು ಆಕಾಶ್ ಸರ್, ಶಿಕ್ಷಣ ಇಲಾಖೆ ಆಕಾಶ್ ಸರ್ ಇರ್ಬೋದು ಗುಲ್ಬರ್ಗ ಮತ್ತು ಡಿ ಡಿ ಪೈ ಸಾಹೇಬ್ರು ಇರ್ಬೋದು, ಇವರ ಆದೇಶಕ್ಕೆ ಕೂಡ ಯಾವುದೇ ಬೆಲೆ ಕೊಡ್ತಾಯಿಲ್ಲ. ನಮ್ಮ ಎ ಸಿ ಸಾಹೇಬರು ಬಾಳೆ ಇವರು ಅಂತೇಳಿ ಗಗ ಗಜಾನಂದ ಬಾಳೆ ಅವರು ಆದೇ ಅವರು ಉಲ್ಲೇಖ ಕೂಡ ಇದೆ, ಅವರು ಆದೇಶ ಮಾಡಿದ್ರು, ಅವರು ಆದೇಶ ಮಾಡಿದ್ರು ಕೂಡ ಅವ್ರಿಗೆ ಕಿಮ್ಮತ್ತೇ ಕೊಡ್ತಾಯಿಲ್ಲ. ಹಾಗಾಗಿ ನಾನು ಆಮ್ ಎಂಬ ಇದರಿಂದ ಕರ್ತವ್ಯ ನಿಭಾಯಿಸ್ತಿರುವಂಥ ಒಬ್ಬ ಚಂದ್ರಶೇಖರ್ ದೊಡ್ಡಮನೆ ಬಿ ಒ ಸಾಹೇಬ್ರನ್ನ ಅಮಾನತು ಮಾಡ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ನಾನು ಒಂದೆರಡು ಮಾತಾಡ್ತೀನಿ.
ಹೆಸರು
ಎಸ್ ಎಂ ಶಾನವಾಜ್ ಅಂತ.
ಸರ್, ಏನು ಸರ್ ಸಮಸ್ಯೆ ಏನಾಗಿದೆ ಇಲ್ಲಿ?
ಮಾನ್ವಿಯಲ್ಲಿ ಎಲ್ಲ ಪ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ.
ಹ್ಞೂ ಹ್ಞೂ
ಯಾರು ಹೇಳಿದ್ರಿಗೇನ ಯಾವುದಕ್ಕೂ ಆ್ಯಕ್ಷನ್ ತೊಗೊತಾ ಇಲ್ಲ.
ಹ್ಞೂ
ಸಂಬಂಧಪಟ್ಟ ಶಾಸಕರು ಇರ್ಬೋದು, ಉಸ್ತುವಾರಿ ಮಿನಿಸ್ಟ್ರ್ ಇರ್ಬೋದು, ಬಿ ಒ ಸಾಹೇಬರು ಇರ್ಬೋದು, ಯಾವುದೂ ಗಮನ ಹರಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಶಿಕ್ಷಣ ಸಂಸ್ಥೆ, ಪ್ರೈವೇಟ್ ಶಿಕ್ಷಣ ಸಂಸ್ಥೆಯಲ್ಲಿ ಬೇಕಾಬಿಟ್ಟಿ ಅವ್ರಿಗೆ ಮನ್ಸು ಏನಂತದ ಆ ಫೀಸ್ಗಳನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ, ನಿಗದಿಪಡಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಂಚ ತಗೊಂಡು ಅಡ್ಮಿಷನ್ ಇಲ್ಲಾರ್ದು ಸುಮ್ಮನೆ ಆಲ್ರೆಡಿ ಭರ್ತಿ ಆಗಿದ್ದಾವೆ, ಯಾವುದು ಅಡ್ಮಿಷನ್ ಖಾಲಿ ಇಲ್ಲ ಅಂತೇಳಿ ಪೋಷಕರಿಗೆ ತಪ್ಪು ಮಾಹಿತಿ ನೀಡಿ, ಮತ್ತು ಅವರು ಬಂದು ಯಾರು ಕೂಡ ಅಲ್ಲಿಂದ ರಿಕ್ವೆಸ್ಟ್ ಮಾಡಿ ರೆಕಮೆಂಡೇಶನ್ ಅಂತ ಮಾಡಿಸಿ ಅವ್ರ ಹತ್ರ ಅಡ್ಮಿಷನ್ಗೋಸ್ಕರ ಬಂದಾಗ ಹದಿನೆಂಟು ಸಾವಿರ ರೂಪಾಯಿ ಇದ್ದಿದ್ದು ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ರೂಪಾಯಿ ಇದ್ದಿದ್ದು ಅರವತ್ತು ಸಾವಿರ ರೂಪಾಯಿ ಅಂತ ಯಾರು ಮನುಷ್ಯನ ಮೇಲೆ ಡಿಪೆಂಡ್ ಆಫ್, ಯಾ ಮನುಷ್ಯ ಕ್ವಾಲಿಟಿ ಇದ್ದ, ದುಡ್ಡಿದ್ದವನಿದ್ದ, ಒಳ್ಳೆ ಜ ರೊಕ್ಕದವನು ಇದ್ದ ಅಂತ ಹೇಳಿದ್ರೆ ಅಂಥವ್ರಿಗೊಂದು ಫೀಸು, ಬಡ್ರಿಗೊಂದು ಫೀಸು, ಆಮೇಲೆ ಮಧ್ಯವರ್ತಿಗೊಂದು fees, S C S T ಅಂದರೆ ಅವ್ರಿಗೊಂದು ಫೀಸು, ಈ ಥರ ತಾರತಮ್ಯ ಮಾಡ್ತಾ ಇದ್ದಾರೆ ಶಿಕ್ಷಣ ಅಧಿಕಾರಿಗಳೇ.
ಹ್ಞೂ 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 ಹ್ಞೂ
ಆಮೇಲೆ ಇದಕ್ಕೆ ಸಂಪೂರ್ಣ ಸಲಹೆ ಆಮೇಲೆ ಹಿಂಬಾಗಿಲಿಂದ ಅವ್ರಿಗೆ ಪುಷಪ್ ಮಾಡ್ತಾ ಇದ್ದಾರೆ ಬಿ ಒ ಸಾಹೇಬರು.
ಹ್ಞೂ ಅಲ್ಲ ಸರ್, ಏನಂತಂದರೆ ಈ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ವಸತಿ ನಿಲಯಗಳ ಇಟ್ಟುಕೊಂಡು ಶಿಕ್ಷಣ ಸಂಸ್ಥೆ ನಡೆಸ್ತಾರೆ ಅಂದಮೇಲೆ ಮಕ್ಕಳಿಗೆ ಏನಾದ್ರು ಅನಾಹುತ ಆದರೆ ಯಾರು ಜವಾಬ್ದಾರಿ?
ಆಮೇಲೆ ಆ ಸರ್ ಹ್ಞೂ
ಏನು ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜವಾಬ್ದಾರಿನಾ ಅಥವಾ ಶಿಕ್ಷಣ ಶಿಕ್ಷಣಾಧಿಕಾರಿ ಬಿ ಒ ಚಂದ್ರಶೇಖರ್ ದೊಡ್ಡಮನಿ ಅವರ ಕಾರಣನಾ?
ಇವು ಎಲ್ಲರೂ ಜವಾಬ್ದಾರಿನೇ ಸರ್.
ಹ್ಞೂ
ಸಂಬಂಧಪಟ್ಟ ಉಸ್ತುವಾರಿ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳು ಅದು ಇರ್ಬೋದು, ಆಮೇಲೆ ಈ ಕ್ಷೇತ್ರದ ಶಾಸಕರು ಇರ್ಬೋದು, ಎಲ್ಲರದು ಜವಾಬ್ದಾರಿ.
ಹ್ಞೂ
ಅದಕ್ಕಿಂತ ಮೇಲ್ಪಟ್ಟ ಎಲ್ಲ ಶಾಲೆಯ ಜವಾಬ್ದಾರಿ ಇಟ್ಕೊಂಡು ಇದ್ದರಿಂದ ಬಿ ಒರಿಂದ ಸಂಪೂರ್ಣ ಜವಾಬ್ದಾರಿ ಅವ್ರದ್ದೇ ಇರುತ್ತದೆ.
ಮತ್ತೆ ಯಾರಕ್ಕೆ ಅವ್ರು ಯಾಕೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ?
ಅವ್ರಿಗೆ ಪ್ರತಿ ತಿಂಗಳ ಏನು ಮುಟ್ಟೋದಿದೆ ಅದು ಮುಟ್ತಾ ಇದೆ ಸರ್. ಅದಕ್ಕಾಗಿ ಪ್ರತಿಯೊಂದಕ್ಕೆ ಅವರು ಬೆಂಬಲ ಕೊಡ್ತಾ ಇದ್ದಾರೆ ಅವರು ಶಿಕ್ಷಣ ಸಂಸ್ಥೆಯವರಿಗೆ, ಖಾಸಗಿ ಶಿಕ್ಷಣ ಅವ್ರಿಗೇನು ಪರ್ಸೆಂಟೇಜ್ ಕೊಡಬೇಕಾಗಿದೆ.
ಅಂದ್ರೆ ಏನು ಮುಟ್ತಾ ಅಂದ್ರೆ ಏನು ಸರ್, ಯಾವ ರೀತಿ ಮುಟ್ತಾ ಇದೆ ಅಂದ್ರೆ?
ಎಲ್ಲ ಶಿಕ್ಷಣ ಸಂಸ್ಥೆಯವರು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಅವರು ದೂರವಾಣಿ ಮುಖಾಂತರ ಹೇಳ್ಕೊಂಡು ಅವ್ರಿಗೆ ಎಲ್ಲಿಯಾದರೂ ಭೇಟಿಯಾಗಿ ಅವ್ರಿಗೇನು ಮುಟ್ತದೋ ಪ್ರತಿ ತಿಂಗಳ ಇರಲಿ, ಇಯರ್ಲಿ ಇರಲಿ, ಸಿ ಆರು ತಿಂಗ್ಳಿಗೆ ಒಂದು ಸಲ ಇರೋದು ಮುಟ್ತಾ ಇದೆ.
ಹ್ಞೂ
ಅದಕ್ಕಾಗಿ ಯಾವುದೇ ಪ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಅವರು ಯಾವುದಕ್ಕೂ ಆ್ಯಕ್ಷನ್ ತೊಗೊತಾ ಇಲ್ಲ,
ಅಲ್ಲ ಸರ್, ಈ ಚಂದ್ರಶೇಖರ್ ದೊಡ್ಡಮನಿಯವರು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್?
ಅದಕ್ಕೆ ನೂರಕ್ಕೆ ನೂರು ಮೇಲ್ನೋಟಕ್ಕೆ ಕಂಡು ಬರುತ್ತದೆ.
ಅಲ್ಲ, ಈ ರೀತಿ ಆದ್ರೆ ಮತ್ತೆ ಸರ್ಕಾರದ ಕೆಲಸ.
ಸುಮಾರು ಸಾಲ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ವಿ, ಆಮೇಲೆ ಮನವಿ ಕೊಟ್ಟಿದ್ದೀವಿ.
ಹ್ಮ್
ಈ ಥರ ನಡೀತಾ ಇದೆ ಅಂದರೆ ಆಯಿತು, ನಾವು ನೋಡ್ತೀವಿ, ನಾವು ಮಾಡ್ತೀವಿ, ನಾವು ಹೇಳಿದ್ದೀವಿ, ಇದು ಈ ಮುಂದಿನ ದಿವಸದಲ್ಲಿ ಈ ಥರ ಆಗಲ್ಲ ಅಂತಲೇ ಅವ್ರು ಹೇಳ್ತಾರೆ. ಬಟ್ ಅದೇ ಥರ ನಡೀತದ.
ಹ್ಮ್
ಆಮೇಲೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಸ್ಕೂಲಲ್ಲಿ ಫೀಸ್ ಕಟ್ಟಲಿಲ್ಲ ತಂದೆ ತಾಯಿಯವರು ಪೋಷಕರು ಅಂತ ಹೇಳಿದಾಗ ಆ ಮಕ್ಕಳಲ್ಲಿ ತೊಗೊಂಡು ಹೋಗಿ ಬಿಸಿಲಲ್ಲಿ ನಿಂದಿರ್ಸೋದು, ಅವ್ರಿಗೆ ತ ಮಕ್ಕಳಿಗೆ ಓದೋ ಬರೋದು ನಾಲೆಜು ಪ್ರತಿಯೊಂದಕ್ಕೂ ಅವ್ರ ಮೈಂಡಲ್ಲಿ ಕುಂದ್ರಸೋದು ಬಿಟ್ಟು, ನಿಮ್ಮ ತಂದೆಯವರು ಫೀಸ್ ಕಟ್ಟಲಿಲ್ಲ, ನಿಮ್ಮ ತಂದೆಯವರು ಆ ಥರ ಮಾಡಿದ್ದಾರೆ, ನಿಮ್ಮ ತಂದೆ ತಾಯಿಯವ್ರಿಗೆ ಹೇಳ್ರಿ, ಅತಿ ಶೀಘ್ರದಲ್ಲಿ ಜಲ್ದಿ ಬಂದು ನೀವು ಫೀಸ್ ಕಟ್ಟಬೇಕು, ಇಲ್ಲಾಂದರೆ ನಿಮಗೆ ಡಿಬಾರ್ ಮಾಡ್ತೀವಿ, ನಿಮಗೆ ಎಕ್ಸಾಮಲ್ಲಿ ಕುಂದರ್ಸ್ಕೊಂಗಿಲ್ಲ ಅಂಥೇಳಿ ಮೈಂಡ್ ವಾಶ್ ಮಾಡಿ ಮಕ್ಕಳಿಗೆ, ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿಗೆ ಅವರು ಶಿಕ್ಷಣಕ್ಕೋಸ್ಕರ ಮಕ್ಕಳಿಗೆ ಕಳಿಸಿದ್ರೆ ಅವರು ಈ ಥರ ಮೈಂಡ್ ವಾಶ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಅಲ್ಲ ಸರ್, ಈಗ ಈಗ ಏನಾಗಿದೆ ಅಂದ್ರೆ ಅಂದ್ರೆ ಖಾಸಗಿ ಶಿಕ್ಷಣ ದರ್ಬಾರ್ ಆಗಿದೆ ಸರ್ ಮಾನ್ವಿ.
ದರ್ಬಾಗ್ಬಿಟ್ಟು ಮಾನ್ವಿಯಲ್ಲಿ ರಾಜ ದರ್ಬಾರಾಗಿ ರಾಜರೋಷವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಇವರು ತಂದೆ ತಾಯಿಯವರಿಗೆ, ಆಮೇಲೆ ಪೋಷಕರಿಗೆ, ಮಕ್ಕಳಿಗೆ ಮೈಂಡ್ ವಾಶ್ ಮಾಡಿಕೊಂಡು ದೌರ್ಜನ್ಯದಿಂದ ಭ್ರಷ್ಟಾಚಾರ ಲೂಟಿ ಮಾಡ್ತಾ ಇದ್ದಾರೆ.
ಹ್ಮ್.